ಸಮಯ್ ಮತ್ತು ಮತ್ತು ಅನಯನ ಲವ್ ಸ್ಟೋರಿಯ ಏಳನೇ ಭಾಗ ಬನ್ನಿ ಶುರು ಮಾಡೋಣ. ಸಮಯ್ ಎದ್ದು ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ರೆಡಿಯಾಗಿ ರೂಮ್ನಿಂದ ಆಚೆ ಬರುತ್ತಾನೆ. ಅವನು ಬಂದಿದ್ದನ್ನು ನೋಡಿದ ಸಾವಿತ್ರಿಯವರು, ಸಮು ತಿಂಡಿ ರೆಡಿ ಇದೆ, ತಿಂಡಿ ತಿನ್ನು ಬಾ ಅಂತ ಕರೆಯುತ್ತಾರೆ. ಸಮಯ್, ಹ್ಞೂ ಅಮ್ಮ, ನನಗೂ ಆಫೀಸ್ಗೆ ಲೇಟ್ ಆಗ್ತಿದೆ, ಬೇಗ ತಿಂಡಿ ಕೊಡು ಎಂದು ಹೇಳಿ ಡೈನಿಂಗ್ ಟೇಬಲ್ ಬಳಿ ಬಂದು ಕೂರುತ್ತಾನೆ. ಅದೇ ಸಮಯಕ್ಕೆ ಮಂಜುನಾಥ್ ಅವರು ಸಹ ತಮ್ಮ ರೂಮ್ನಿಂದ ರೆಡಿಯಾಗಿ ತಿಂಡಿ ತಿನ್ನಲು ಬರುತ್ತಾರೆ. ಬಂದು, ಸಾವಿ ಬೇಗ ತಿಂಡಿ ಕೊಡು, ನನಗೆ ಸ್ವಲ್ಪ ಕೆಲಸ ಇದೆ, ಬೇಗ ಹೋಗಬೇಕು ಎಂದು ಹೇಳುತ್ತಾರೆ. ಸಮಯ್, ಅಪ್ಪ ನೀವು ಈ ವಯಸ್ಸಿನಲ್ಲೂ ಕೆಲಸ ಮಾಡಬೇಕಾ? ಬೇಡ ಅಪ್ಪ, ಇನ್ನು ಮುಂದೆ ನೀವು ಮನೆಯಲ್ಲೇ ನೆಮ್ಮದಿಯಾಗಿ ಇರಿ, ಅಮ್ಮನ ಜೊತೆ ಸ್ವಲ್ಪ ಸಮಯ ಕಳೆಯಿರಿ, ಎಷ್ಟು ದಿನ ಅಂತ ಕಷ್ಟಪಡ್ತೀರಾ? ನಿಮ್ಮ ಮಗ ಈಗ ದೊಡ್ಡವನಾಗಿದ್ದಾನೆ ಅಪ್ಪ, ನಿಮ್ಮನ್ನು ಸಾಕುವಷ್ಟು ಮಟ್ಟಿಗೆ ಅವನನ್ನು ಬೆಳೆಸಿದ್ದೀರಾ, ಪ್ಲೀಸ್ ಅಪ್ಪ, ಇನ್ಮುಂದೆ ನೀವು ಆರಾಮಾಗಿರಿ ಎಂದು ಹೇಳುತ್ತಾನೆ. ಮಂಜುನಾಥ್ ಅವರು, ನೋಡಿದ್ಯಾ ಸಾವಿ, ನಮ್ಮ ಮಗ ಎಷ್ಟು ದೊಡ್ಡವನಾಗಿದ್ದಾನೆ, ನನ್ನ ಕಣ್ಣಿಗೆ ಅವನು ಇನ್ನೂ ನಿನ್ನೆ ಮೊನ್ನೆ ಸ್ಕೂಲ್ಗೆ ಕಳಿಸ್ತಿದ್ದೀನಿ ಅನ್ನೋ ಹಾಗೆ ಅನಿಸುತ್ತೆ, ಎಷ್ಟು ಬೇಗ ಬೆಳೆದರು ಮಕ್ಕಳು, ನನಗೆ ನಾನು ಮಗನ ನೋಡಿದ್ರೆ ಹೆಮ್ಮೆ ಅನಿಸುತ್ತೆ, ಎಷ್ಟು ಬೇಗ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲು ರೆಡಿ ಇದ್ದಾನೆ ಎಂದು ತನ್ನ ಪತ್ನಿಗೆ ಹೇಳುತ್ತಾರೆ. ಸರಿ ಸಮ್ಮು, ನೀನು ಬೇಗ ಮದುವೆ ಒಂದು ಆಗ್ಬಿಡು, ಆಮೇಲೆ ನಾನೇ ಕೆಲಸ ಬಿಟ್ಟು ನಿನ್ನ ಅಮ್ಮನ ಜೊತೆ ಮತ್ತು ನನ್ನ ಸೊಸೆ ಜೊತೆ ನೆಮ್ಮದಿಯಿಂದ ಕಾಲ ಕಳೆಯುತ್ತೇನೆ ಎಂದು ಸಮಯ್ಗೆ ಹೇಳುತ್ತಾರೆ. ಸಮಯ್, ಅಪ್ಪ ಮತ್ತೆ ಶುರು ಮಾಡಿದ್ರಾ? ಈಗಷ್ಟೇ ಕೆಲಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ದೇನೆ, ಸ್ವಲ್ಪ ದಿನ ಕಳೀಲಿ ಅಪ್ಪ, ಆಮೇಲೆ ನಾನೇ ಮದುವೆ ಆಗ್ತೀನಿ, ಅಲ್ಲಿವರೆಗೂ ದಯವಿಟ್ಟು ಮತ್ತೆ ಈ ವಿಷಯ ಮಾತಾಡಬೇಡಿ ಅಪ್ಪ ಎಂದು ಎನ್ನುವ ಹೊತ್ತಿಗೆ ಸಾನ್ವಿ ರೆಡಿಯಾಗಿ ರೂಮ್ನಿಂದ ಆಚೆ ಬರುತ್ತಾಳೆ. ಬಂದು ತಿಂಡಿಗೆ ಕೂತು, ಅಮ್ಮ ಬೇಗ ತಿಂಡಿ ಕೊಡು ಅಮ್ಮ, ತುಂಬ ಹೊಟ್ಟೆ ಹಸಿವು ಎಂದು ಹೇಳುತ್ತಾಳೆ. ಸಾವಿತ್ರಿಯವರು ಸಾನ್ವಿಗೆ ತಿಂಡಿ ಕೊಡುತ್ತಾರೆ. ಎಲ್ಲರೂ ತಿಂಡಿ ತಿಂದು ಮಂಜುನಾಥ್ ಅವರು ಸಹ ಕೆಲಸದ ಸಲುವಾಗಿ ಆಚೆ ಹೋಗುತ್ತಾರೆ. ಸಾವಿತ್ರಿಯವರು, ಸಮು ನೀನು ಹೋಗುವಾಗ ಸಾನುನು ಕಾಲೇಜ್ ಹತ್ರ ಬಿಟ್ಟು ಹೋಗ್ಬಿಡೋ, ಅವಳಿಗೂ ಟೈಮ್ ಆಗ್ತಿದೆ. ಸಮು, ಹ್ಞೂ ಸರಿ ಅಮ್ಮ, ನೀನು ಆಫೀಸ್ಗೆ ಹೋಗುವ ದಾರಿಯಲ್ಲೇ ತಾನೇ ಅವಳ ಕಾಲೇಜು ಎನ್ನಲು ಸರಿ ಎಂದು ಸಾನ್ವಿಯನ್ನು ಗಾಡಿ ಹತ್ರ ಇರಲು ಹೇಳಿ ತನ್ಮಯ್ ಮನೆಗೆ ಬರುತ್ತಾನೆ. ತನ್ಮಯ್ ಆಗ ತಾನೇ ತಿಂಡಿ ತಿಂದು ಮುಗಿಸುವುದರಲ್ಲಿ ಇದ್ದನು. ಆಗ ಸಮಯ್ ಅವನ ಮನೆಯೊಳಗೆ ಬರಲು ಅದೇ ಸಮಯಕ್ಕೆ ತನ್ಮಯ್ ತಾಯಿ ಅನ್ನಪೂರ್ಣ ಅವರು, ಸಮಯ್ ಬಾಪ ಬಾ ತಿಂಡಿ ತಿನ್ನು ಎಂದು ಸಮಯನ್ನು ಕರೆಯುತ್ತಾರೆ. ಆಂಟಿ ಬೇಡ, ಈಗ ತಾನೇ ತಿಂದೆ ಆಂಟಿ, ತನು ಎಲ್ಲಿ ಇನ್ನೂ ಬಂದಿಲ್ಲ, ಆಫೀಸ್ಗೆ ಟೈಮ್ ಆಗಿದೆ ಎಂದು ಹೇಳುತ್ತಾನೆ. ಅದೇ ಸಮಯಕ್ಕೆ ತನ್ಮಯ್ ಬಂದು, ಸರಿ ಬಾರೋ ಹೋಗೋಣ ಅಮ್ಮ, ನಮಗೆ ಟೈಮ್ ಆಗ್ತಿದೆ ಅಮ್ಮ, ಬಾಯ್ ಎಂದು ಹೇಳಿ ಮನೆಯಿಂದ ಆಚೆ ಬರುತ್ತಾರೆ. ಅವರಮ್ಮ ಹಿಂದೆನೇ ಬಂದು, ಹುಷಾರು ಹುಷಾರು ಕಣ್ರಪ್ಪ, ಹುಷಾರಾಗಿ ಗಾಡಿ ಓಡಿಸ್ಕೊಂಡು ಹೋಗಿ ಆಯಿತಾ, ಬಾಯ್ ಅಂತ ಹೇಳಿ ಮತ್ತೆ ಮನೆಯೊಳಗೆ ಹೋಗುತ್ತಾರೆ. ಇತ್ತ ಇಬ್ಬರು ಅವರ ಗಾಡಿ ಹತ್ತಿರ ಬರುತ್ತಾರೆ. ಸಮಯ್, ತನು ಇವತ್ತು ಸಾನೂನು ನಮ್ಮ ಜೊತೆ ಬರ್ತಾಳೆ, ಅವಳನ್ನು ಹೋಗುವಾಗ ಕಾಲೇಜ್ ಹತ್ರ ಡ್ರಾಪ್ ಮಾಡಿ ಹೋಗೋಣ ಎಂದು ಗಾಡಿ ಬಳಿ ಬರುತ್ತಾರೆ. ಸಾನ್ವಿ ಆಲ್ರೆಡಿ ಗಾಳಿ ಬಳಿ ಗಾಡಿ ಬಳಿ ಬಂದು ಅವರಿಬ್ಬರಿಗೋಸ್ಕರವೇ ಕಾಯುತ್ತಾ ನಿಂತಿರುತ್ತಾಳೆ. ಏನ್ರೋ ಅಣ್ಣಂದ್ರ, ನಾನು ಎಷ್ಟೊತ್ತಿನಿಂದ ಕಾಯ್ತಿದ್ದೀನಿ, ಬೇಗ ಬರೋಕ್ಕಾಗಲ್ವಾ ಎಂದು ಆವಾಜ್ ಹಾಕುತ್ತಾಳೆ. ತನ್ಮಯ್, ಏನು ಮಾಡೋದು ತಂಗ್ಯವ್ವ, ತಿಂಡಿ ತಿನ್ನೋದು ಲೇಟಾಯಿತು, ಸರಿ ಬನ್ನಿ ಹೊರಡೋಣ ಎಂದು ಅವರವರ ಗಾಡಿ ಹತ್ತುತ್ತಾರೆ. ಸಾನ್ವಿ ಬಂದು ಸಮಯ್ ಹಿಂದೆ ಕೂರುತ್ತಾಳೆ. ನಂತರ ಮೂವರು ಅಲ್ಲಿಂದ ಹೊರಟು ಸಾನ್ವಿಯ ಕಾಲೇಜ್ ಬಳಿ ಗಾಡಿ ನಿಲ್ಲಿಸಿ, ಸರಿ ಸಾನು ಬಾಯ್, ನಿನ್ನ ಕಾಲೇಜಿನಲ್ಲಿ ಹುಷಾರು, ಯಾರಾದರೂ ನಿನಗೆ ರಾಗಿಂಗ್ ಅಂತ ಏನಾದರೂ ತೊಂದರೆ ಮಾಡಿದರೆ ನೀನು ನಿಮ್ಮ ಸರ್ಗೆ ಇನ್ಫಾರ್ಮ್ ಮಾಡು ಆಯಿತಾ ಎಂದು ಹೇಳಿ ಅವಳು ಕಾಲೇಜೊಳಗೆ ಹೋಗುವ ತನಕ ಅಲ್ಲೇ ಇದ್ದು ನಂತರ ಗಾಡಿ ಸ್ಟಾರ್ಟ್ ಮಾಡುತ್ತಾ ಅವರ ಆಫೀಸ್ ಕಡೆ ಹೋಗುತ್ತಾರೆ. ಇತ್ತ ಕರಣ್ ಸೌಮ್ಯ ಅವರ ರೂಮ್ನಲ್ಲಿ ಇನ್ನೂ ಮಲಗೇ ಇರುತ್ತಾರೆ. ಆಗಲೇ ಗಂಟೆ ಎಂಟು ಆದರೂ ಇನ್ನೂ ಮಲಗೇ ಇರುತ್ತಾರೆ. ಸುನಂದ ಅವರು ಅವರ ರೂಮ್ನಿಂದ ಆಚೆ ಬಂದು ಅವರು ರಂಗಣ್ಣ ಕಾಫಿ ಎಂದು ಹೇಳಲು ರಂಗಣ್ಣ ಅವರು ಕಾಫಿಯನ್ನು ತಂದು ಸುನಂದ ಅವರಿಗೆ ಕೊಡುತ್ತಾರೆ. ಸುನಂದ ಅವರು ಕಾಫಿ ಕುಡಿಯುತ್ತಾ, ರಂಗಣ್ಣ ಸೌಮ್ಯ ಮತ್ತು ಕರಣ್ಗೆ ಕಾಫಿ ಕೊಟ್ರಾ ಎಂದು ರಂಗಣ್ಣಗೆ ಕೇಳ್ತಾರೆ. ರಂಗಣ್ಣ ಅವರು, ಇಲ್ಲ ಅಮ್ಮೋರೆ, ಅವರಿನ್ನೂ ಎದ್ದಿಲ್ಲ ಅನಿಸುತ್ತೆ, ನಾನು ಕಾಫಿ ಮಾಡಿಕೊಂಡು ಅವರ ರೂಮ್ ಬಳಿ ತೆಗೆದುಕೊಂಡು ಹೋಗಿದ್ದೆ, ಅವರು ಬಾಗಿಲು ಹಾಕಿಕೊಂಡಿದ್ದಾರೆ ಅಮ್ಮವ್ರೆ, ಮತ್ತು ಕರಣ್ ಅಣ್ಣ ಅವರು ಅವರ ರೂಮ್ನಲ್ಲಿ ಇಲ್ಲ, ಅವರ ರೂಮ್ ಖಾಲಿ ಇದೆ ಎಂದು ಸಾವಿತ್ರಿ ಸುನಂದಾಗೆ ಹೇಳುತ್ತಾರೆ. ಸುನಂದ ಅವರು ಏನೊಂದು ಮಾತನಾಡದೆ ಸರಿ ಎಂದು ಹೇಳಿ ಎದ್ದು ಸೌಮ್ಯ ರೂಮಿನತ್ತ ಹೋಗುತ್ತಾರೆ. ರೂಮ್ ಬಳಿ ಬಂದು ಸೌಮ್ಯ ಸೌಮ್ಯ ಎಂದು ಜೋರಾಗಿ ಕೂಗುತ್ತಾ ಬಾಗಿಲು ಬಡಿಯುತ್ತಾರೆ. ಇತ್ತ ರೂಮ್ನಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ತಬ್ಬಿ ಮಲಗಿರುತ್ತಾರೆ. ಇಬ್ಬರಿಗೂ ಅವರು ಬಾಗಿಲು ಬಡಿದರೂ ಎಚ್ಚರ ಆಗುವುದಿಲ್ಲ. ಬಾಗಿಲು ಬಡಿದು ಸಾಕಾಗಿ ಸುನಂದ ಅವರು ಫೋನ್ ತೆಗೆದುಕೊಂಡು ಸೌಮ್ಯಗೆ ಫೋನ್ ಮಾಡುತ್ತಾರೆ. ಫೋನ್ ಸೌಂಡ್ನಿಂದ ಎಚ್ಚರವಾದ ಕರಣ್ ಫೋನ್ ರಿಸೀವ್ ಮಾಡಿ ಹಲೋ ಅಕ್ಕ ಎನ್ನುವ ಹೊತ್ತಿಗೆ ಸುನಂದ ಅವರು ಕರಣ್ ಬೇಗ ಬಂದು ರೂಮ್ ಡೋರ್ ಓಪನ್ ಮಾಡು ಎಂದು ಸಿಟ್ಟಿನಿಂದ ಹೇಳುತ್ತಾರೆ. ನಂತರ ಕರಣ್ ಸರಿ ಅಕ್ಕ ಎಂದು ಫೋನ್ ಕಟ್ ಮಾಡಿ ಸೌಮ್ಯ ಸೌಮ್ಯ ಬೇಗ ಎದ್ದೋಳೆ, ಅಕ್ಕ ರೂಮ್ ಡೋರ್ ಹತ್ರ ನಿಂತಿದ್ದಾರೆ ಎಂದು ಹೇಳುತ್ತಾಳೆ ಹೇಳುತ್ತಾರೆ. ಸೌಮ್ಯ ಬೇಗನೆ ಎದ್ದು ಕೂರುತ್ತಾಳೆ. ಏನಾಯಿತು, ಯಾಕೆ ಎಬ್ಬಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ಈ ನಿನಗಷ್ಟು ಗೊತ್ತಾಗ್ತಾ ಇಲ್ವಾ, ಅಕ್ಕ ಅಲ್ಲಿ ಡೋರ್ ಬಾಗಿಲಲ್ಲಿ ನಿಂತ್ಕೊಂಡು ಅವಾಗಲಿಂದ ಡೋರ್ ನಾಕ್ ಮಾಡ್ತಿದ್ದಾರೆ, ಬೇಗ ಎದ್ದೋ ಬೇಗ ಎದ್ದೋ ಅಂತ ಹೇಳಿ ಅವಸರ ಮಾಡುತ್ತಾನೆ. ವಾಟ್, ಏನು ಹೇಳ್ತಿದೀಯ ಕರಣ್? ಅಮ್ಮನ್ನ ಈಗ ಏನು ಮಾಡೋದು, ನಾವಿಬ್ಬರು ಈ ಅವಸ್ಥೆಯಲ್ಲಿ ನೋಡಿದ್ರೆ ಕೊಂದೆ ಹಾಕ್ತಾಳೆ ಅಷ್ಟೆ. ನಾನು ನಿನಗೆ ರಾತ್ರಿನೇ ಹೇಳ್ದೆ ತಾನೇ ಕರಣ್, ಸ್ವಲ್ಪ ದಿನ ದೂರ ಇರೋಣ ಅಂತ, ನೀನು ಕೇಳೋದೇ ಇಲ್ಲ ಎಂದು ಸಿಟ್ಟಿನಿಂದ ಹೇಳುತ್ತಾಳೆ. ಕರಣ್ don't worry, ಅಕ್ಕ ಏನೂ ಹೇಳಲ್ಲ ಆಯಿತಾ, ನೀ ನೀನೇನು ವರಿ ಮಾಡ್ಕೊಬೇಡ ಎಂದು ಹೇಳಿ ಬೇಗ ಬೇಗ ಇಬ್ಬರು ಬಟ್ಟೆ ತೊಟ್ಟು ಬಾಗಿಲು ತೆಗೆಯಲು ಬಾಗಿಲ ಬಳಿ ಬಂದು ಬಾಗಿಲನ್ನು ಓಪನ್ ಮಾಡುತ್ತಾರೆ.
ಸುನಂದ ಅವರು ಅವರಿಬ್ಬರನ್ನು ನೋಡಿ, ನೀವಿಬ್ಬರು ಒಂದೇ ರೂಮ್ನಲ್ಲಿ ಏನು ಮಾಡ್ತಿದ್ದೀರಾ ಎಂದು ಸಿಟ್ಟಿನಿಂದ ಕೇಳುತ್ತಾರೆ. ಕರಣ್, ಅಕ್ಕ ಅದು ನಾನು ನಾನು ರೂಮ್ನಲ್ಲೇ ಇದ್ದೆ ಅಕ್ಕ, ಈಗ ಬೆಳಗ್ಗೆ ಸೌಮ್ಯನಿಗೆ ಏನೋ ಸ್ವಲ್ಪ ಕೆಲಸ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಈಗ ತಾನೇ ಬಂದೆ ಎಂದು ಸುಳ್ಳು ಹೇಳುತ್ತಾನೆ. ಆದರೆ ಆಲ್ರೆಡಿ ಅವರಿಗೆ ರಾತ್ರಿ ಆ ರೂಮ್ನಲ್ಲಿ ಏನು ನಡೆದಿರಬಹುದು ಎಂದು ಬೆಡ್ ನೋಡಿಯೇ ತಿಳಿದು ಹೋಗಿತ್ತು. ಸುನಂದ ಅವರು ಕರಣ್ನನ್ನು, ಸರಿ ಕರಣ್, ಬಂದ ಕೆಲಸ ಮುಗೀತಾ ಎಂದು ಕೇಳುತ್ತಾರೆ. ಕರಣ್, ಹ್ಞೂ ಹ್ಞೂ ಅಕ್ಕ ಮುಗೀತು ಎಂದು ಹೇಳು ಹೇಳಲು ಸರಿ ನೀನು ನಿನ್ನ ರೂಮ್ಗೆ ಹೋಗು ಎಂದು ಅವನನ್ನು ಅಲ್ಲಿಂದ ಕಳಿಸುತ್ತಾರೆ. ಕಳಿಸಿದ್ದೇ ಡೋರ್ ಕ್ಲೋಸ್ ಮಾಡಿ, ಸೌಮ್ಯ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ, ನೀವಿಬ್ಬರೂ ಮದುವೆ ಆಗುವವರೆಗೂ ದೂರ ಇರಿ ಎಂದು, ಎಷ್ಟು ಹೇಳಿದರೂ ಕೇಳುವುದಿಲ್ಲ ನೀವು ಅಂತೇಳಿ ಸಿಟ್ಟಿನಿಂದ ಬೈಯಲು ಶುರು ಮಾಡುತ್ತಾಳೆ. ಬಿಸಿ ರಕ್ತ ಏನಾದರೂ ಹೆಚ್ಚು ಕಮ್ಮಿಯಾಗಿ ನೀನು ಪ್ರೆಗ್ನೆಂಟ್ ಏನಾದ್ರು ಆದರೆ ಏನು ಗತಿ? ನಾನು ನಾವು ಅಂದ್ಕೊಂಡಂತೆ ಯಾವ ಕೆಲಸನೂ ಆಗಲ್ಲ ಸೌಮ್ಯ, ಸ್ವಲ್ಪ ಹುಷಾರಾಗಿರೋದನ್ನು ಕಲ್ತ್ಕೋ ಅಂತೇಳಿ ಬುದ್ಧಿವಾದ ಹೇಳುತ್ತಾರೆ. ಇನ್ನು ಅನಯನನ್ನು ಮದುವೆಗೆ ಒಪ್ಪಿಸಬೇಕು, ಇಬ್ಬರು ಮದುವೆಯಾಗಿ ಆಸ್ತಿ ನಮ್ಮ ಕೈ ಸೇರುವವರೆಗೆ ಆದರೂ ದಯವಿಟ್ಟು ಸ್ವಲ್ಪ ದೂರ ಇರಿ ಎಂದು ಸೌಮ್ಯಗೆ ಹೇಳುತ್ತಾರೆ. ಸೌಮ್ಯ, ಮಾಮ್ ನಾನು ಕರಣ್ಗೆ ಹೇಳಿದೆ ಮಾಮ್, ಆದರೆ ಅವನು ಕೇಳೋದೇ ಇಲ್ಲ, ನಾನು ಏನು ಮಾಡಲಿ, ಬೇಗ ಅವಳನ್ನು ಮದುವೆಗೆ ಒಪ್ಪಿಸಿ ಮದುವೆ ಮಾಡಿಬಿಡಿ ಅಂದು ಮಾತನಾಡುತ್ತಿರಲು ಆಚೆ ಕಾರ್ ಸೌಂಡ್ ಕೇಳಿ, ಸರಿ ನೀನು ಫ್ರೆಶ್ ಆಗಿ ಬಾ, ನಿಮ್ಮಪ್ಪ ಬಂದರು ಅನಿಸುತ್ತೆ, ಅವರಿಗೇನಾದರೂ ಬೇಕಾ ಅಂತ ಕೇಳ್ತೀನಿ ಎಂದು ರೂಮ್ನಿಂದ ಆಚೆ ಬರುತ್ತಾರೆ. ಸುನಂದ ಅವರು ಮೇಲಿನಿಂದ ಮೆಟ್ಟಲು ಇಳಿದು ಕೆಳಗೆ ಬರುವುದಕ್ಕೂ ಆಚೆಯಿಂದ ಕೃಷ್ಣಮೂರ್ತಿ ಅವರು ಬರುವುದಕ್ಕೂ ಒಂದೇ. ಇಬ್ಬರು ಒಟ್ಟಿಗೆ ಸೋಫಾ ಮೇಲೆ ಬಂದು ಕೂರುತ್ತಾರೆ. ಕೂತು ಕೃಷ್ಣಮೂರ್ತಿಯವರು, ರಂಗಣ್ಣ ಕಾಫಿ ಕೊಡಿ ಎಂದು ಕೇಳುತ್ತಾರೆ.
ನಂತರ ತಾವು ಧರಿಸಿದ್ದ ಕೋಟ್ ಬಿಚ್ಚಿ ಸೋಫಾ ಮೇಲೆ ಹಾಕುತ್ತಾರೆ. ರೀ, ಹೋದ ವಿಷಯ ಏನಾಯಿತು? ಅವರಿಗೆ ಆಫೀಸ್ನಲ್ಲಿ ಆಗಿರುವ ವಿಷಯದ ಬಗ್ಗೆ ಗೊತ್ತಾಗಿಲ್ಲ ತಾನೇ ಎಂದು ಕೇಳುತ್ತಾರೆ ಸುನಂದ ಅವರು. ಅವರ ಮಾತು ಕೇಳಿ ಕೃಷ್ಣಮೂರ್ತಿಯವರು, ಸದ್ಯಕ್ಕೆ ಏನೂ ಗೊತ್ತಾಗಿಲ್ಲ ಸುನಂದ, ಮುಂದೆ ಗೊತ್ತಾಗದಂತೆ ನೋಡಿಕೊಳ್ಳೋದು ಸ್ವಲ್ಪ ಕಷ್ಟ ಎಂದು ಹೇಳುತ್ತಾರೆ. ಸುನಂದ, ಯಾಕೆ ಹಾಗೆ ಹೇಳ್ತಿದ್ದೀರಾ? ಇಷ್ಟು ದಿನ ಗೊತ್ತಾಗದ ಇರುವುದಾಗೆ ಇನ್ನು ಮುಂದೆನೂ ಸಹ ಗೊತ್ತಾಗುವುದಿಲ್ಲ ಬಿಡಿ ಎಂದು ಹೇಳುತ್ತಾಳೆ. ಆದರೂ ಕೃಷ್ಣಮೂರ್ತಿಯವರು ಏನೊಂದನ್ನು ಮಾತನಾಡದೆ ಸ್ವಲ್ಪ ಟೆನ್ಷನ್ನಲ್ಲಿ ಕುಳಿತುಕೊಂಡಿರುವುದು ನೋಡಿ ಸುನಂದಾಗೆ ಎಲ್ಲೋ ಏನೋ ಎಡವಟ್ಟಾಗಿದೆ ಎಂದು ಸಂದೇಹ ಬಂದಿತ್ತು. ಯಾಕೆ, ಏನಾಯಿತು, ಸರಿಯಾಗಿ ಬಿಡಿಸಿ ಹೇಳಿ ಎಂದು ಕೇಳುತ್ತಾಳೆ. ಕೃಷ್ಣಮೂರ್ತಿಯವರು ಬೆಂಗಳೂರಿನಲ್ಲಿ ನಡೆದ ಎಲ್ಲ ವಿಷಯವನ್ನು ವಿವರಿಸಿ ಕೊನೆಗೆ ಅಜಿತ್ ಅನಯಾನನ್ನು ಆಫೀಸ್ನ ನ್ಯೂ ಬಾಸ್ ಮಾಡಿರುವುದನ್ನು ಸಹ ಹೇಳುತ್ತಾರೆ. ಇದನ್ನು ಕೇಳಿ ಸುನಂದಾಗೆ ಒಂದು ಕ್ಷಣ ಗಾಬರಿಯಿಂದ, ರೀ ಈಗೇನು ಮಾಡೋದು ರೀ, ಆ ಅಜಿತ್ ತುಂಬ ಬುದ್ಧಿವಂತ, ಅವನಿಂದ ವಿಷಯ ಮುಚ್ಚಿಡುವುದು ತುಂಬಾ ಕಷ್ಟ ಎಂದು ಮಾತನಾಡುತ್ತಿರಲು ಆಚೆ ಕಾರ್ ಕಾರ್ ಬಂದ ಶಬ್ದವಾಗುತ್ತದೆ. ಯಾರು ಎಂದು ನೋಡಲು ರಂಗಣ್ಣನನ್ನು ಕರೆಯುತ್ತಾರೆ. ಅದೇ ಸಮಯಕ್ಕೆ ಅಜಿತ್ ಅವರು ಸಹ ಮನೆಯ ಒಳಗೆ ಬರುತ್ತಾರೆ. ಅವರನ್ನು ಕಂಡ ಕೃಷ್ಣಮೂರ್ತಿ ಸುನಂದ ಅವರನ್ನು ಬನ್ನಿ ಅಣ್ಣ, ಕಾಫಿ ಕುಡಿಯೋರಂತೆ ಎಂದು ಸುನಂದ ಕರೆಯುತ್ತಾರೆ. ಅಜಿತ್ ಅವರು ಇಲ್ಲ ಅಮ್ಮ, ನಂದು ಈಗ ತಾನೇ ಆಯಿತು ಎಂದು ಹೇಳುತ್ತಾರೆ. ಆದರೆ ಅವರ ಮಾತಿನ ಕಡೆ ಗಮನ ಕೊಡದೆ ಸುನಂದ ಮತ್ತು ಕೃಷ್ಣಮೂರ್ತಿಯವರು ಬಾಗಿಲ ಕಡೆ ನೋಡುತ್ತಿರಲು ಅಜಿತ್ಗೆ ಸುನಂದ ಕೇಳಿಯೇ ಬಿಡುತ್ತಾರೆ. ಅರೆ ಅಣ್ಣ, ಒಬ್ಬರೇ ಬಂದಿದ್ದೀರಲ್ಲ, ಅನಯ ಎಲ್ಲಿ? ಅವಳನ್ನು ನಿಮ್ಮ ಮನೆಯಲ್ಲಿ ಯಾಕೆ ಬಿಟ್ಟು ಬಂದಿರಿ? ಕರೆದುಕೊಂಡು ಬರಬೇಕಿತ್ತು ಎಂದು ಹೇಳುತ್ತಾರೆ. ಆ ಮಾತು ಕೇಳಿದ ಅಜಿತ್ ಅವರು ಇಲ್ಲ, ಅನಯ ನಮ್ಮನೆಯಲ್ಲಿ ಇಲ್ಲ ಎನ್ನಲು ಅವರಿಬ್ಬರು ಗಾಬರಿಯಿಂದ ಮತ್ತೆ ಅನಯ ಎಲ್ಲಿದ್ದಾಳೆ ಎಂದು ಕೇಳುತ್ತಾರೆ. ಅಜಿತ್ ಅವರು ಅನಯ ಬೆಂಗಳೂರಿನಲ್ಲಿ ಇದ್ದಾಳೆ, ಜೊತೆಗೆ ಅಮೃತ ಕೂಡ ಇದ್ದಾಳೆ, ಇನ್ನು ಮುಂದೆ ಕಾಲೇಜ್ ಮುಗಿಯುವವರೆಗೂ ಅವಳು ಅಲ್ಲೇ ಇರುತ್ತಾಳೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಸರಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೀನಿ ಎಂದು ಅನಯನ ಬಗ್ಗೆ ಹೇಳಿ ಹೋಗುವ ಸಲುವಾಗಿ ಬಂದೆ ಅಷ್ಟೇ, ಬರ್ತೀನಿ ಎಂದು ಅಲ್ಲಿ ನಿಲ್ಲದೆ ಅವರ ಕಾರ್ನಲ್ಲಿ ಕುಳಿತು ಹೊರಟು ಹೋಗುತ್ತಾರೆ. ಹಿಂದೆಯಿಂದ ಕೃಷ್ಣಮೂರ್ತಿ ಸುನಂದ ಅವರು ಅವರನ್ನು ಕರೆಯುತ್ತಲೇ ಇರುತ್ತಾರೆ. ಆದರೂ ಅದರ ಕಡೆ ಗಮನ ಕೊಡದ ಅಜಿತ್ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಅವರ ಮಾತು ಕೇಳಿದ ಕೃಷ್ಣಮೂರ್ತಿ ಮತ್ತು ಸುನಂದಾಗೆ ಮಾತ್ರ ಸುನಂದಾಗೆ ಮಾತ್ರ ವಿಪರೀತ ತಲೆನೋವು ಶುರುವಾಗಿತ್ತು ಹಾಗೂ ಹೃದಯಾಘಾತ ಆಗುವುದೊಂದೇ ಬಾಕಿ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ಇಷ್ಟ ಆಗಿದರೆ please like, subscribe and share ಮಾಡಿ, ಆಯಿತಾ? ಪ್ಲೀಸ್ ಈ ಕಮೆಂಟ್ ಮೂಲಕ ತಿಳಿಸಿ.